ಕೆಲಸ ಮಾಡ್ತಾ ಇದ್ದೀನಿ. ಇವತ್ತೊಂದು ಕಾರ್ಯಕ್ರಮಕ್ಕೆ ಆ, ಮೊದಲನೇದಾಗಿ ನಾನು ದಿನಾಂಕ ಹದಿನೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಿಫೈನರಿ ಮತ್ತು ಪೆಟ್ರೋಕೆಮಿಕಲ್ ಲಿಮಿಟೆಡ್ ಬೆಂಗಳೂರು ಹಾಗೂ ಸ್ಫೂರ್ತಿ ಸಂಸ್ಥೆ ದಾವಣಗೆರೆ ಹಾಗೂ ತಾಲೂಕು ಆರೋಗ್ಯ ಇಲಾಖೆ ಹೊನ್ನಾಳಿ ಮತ್ತು ನ್ಯಾಮತಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತೊಂದು
ಹಾ, ಒಳಗೆ ಬಂದ್ಬಿಡಿ, ಒಳ ಒಳಗೆ ಬಂದ್ಬಿಡಿ ಸರ್, ಸೀದಾ. ಹಾ,
ಮೆಟೀರಿಯಲ್ಸ್ ಅನ್ನ ದಾನಿ ಸಂಸ್ಥೆ ವಿತರಣೆ ಮಾಡಿ ಬಂದಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಗಿರೀಶ್ ಅವರು ವಹಿಸ್ಕೋಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಆ, ಈ ಕಾರ್ಯಕ್ರಮದ ಶ್ರೀಮತಿ ಸೌಮ್ಯ ಪ್ರದೀಪ್, ಕಾರ್ಯದರ್ಶಿ, ಶ್ರೀ ಸಾಯಿ ರೆಸಿಡೆನ್ಸಿ ವಿದ್ಯಾಸಂಸ್ಥೆ ಹೊನ್ನಾಳಿ, ಇವ್ರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದ ವಿಚಾರ ವಿತರಕರಾಗಿ ಆಗಮಿಸಿರುವಂತಹ ಸ್ಟೀವನ್ ಪಿಂಟೋ, ಸಹಾಯಕ ವ್ಯವಸ್ಥಾಪಕರು, ಮಂಗಳೂರು ರಿಫೈನರಿ ಮತ್ತು ಪೆಟ್ರೋಕೆಮಿಕಲ್ ಲಿಮಿಟೆಡ್ ಮಂಗಳೂರು, ಇವ್ರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತೇನೆ. ಹಾಗೆ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಶ್ರೀಯುತ ಕೆ ಬಿ ರೂಪನಾಯಕ್ ಅವರು ವಹಿಸ್ಕೊಂಡಿದ್ದಾರೆ. ಅವ್ರಿಗೂ ಕೂಡ ನಾನು ಆ, ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೆ ಶ್ರೀಯುತ ಅರುಣ್ ಕುಮಾರ್, ತಾಲೂಕು ಆ, ನೌಕರ ಸಂಘದ ಅಧ್ಯಕ್ಷರು, ಇವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಸಂಸ್ಥೆ ಪರವಾಗಿ ತುಂಬ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಆ, ನಮ್ಮ ಆ, ಶ- ವಿದ್ಯಾರ್ಥಿಗಳಾದಂತಹ ಅವರು ವಿದ್ಯಾರ್ಥಿಗಳು ಕೂಡ ಬಂದಿದ್ದಾರೆ. ಇವರು ಹೋಮ್ ನರ್ಸಿಂಗ್ ಕೂಡ ತರಬೇತಿಯನ್ನು ಪಡಿತಾ ಇದ್ದಾರೆ.
ಅವ್ರಿಗೆ ನರ್ಸಿಂಗ್ ಟ್ರೈನಿಂಗ್ ನಡೆಸ್ತಾ ಇದ್ದಾರೆ.
ಅವ್ರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ತಾಲೂಕು ತಾಲೂಕಿನ ತಾಲೂಕಿನಲ್ಲಿರ್ತಕ್ಕಂಥ ಶ್ರೀಯುತ ಗುರುಪಾದಯ್ಯ ಮಠ, ಭ್ರಷ್ಟಾಚಾರ ವಿರೋಧಿ ವೇದಿಕೆ ಅಧ್ಯಕ್ಷರು, ಕೂಡ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ವಿತ್ ಡ್ರೆಸ್ ಬಂದಿಲ್ಲ ನೀವು.
ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಆ, ಶ್ರೀಯುತ ಒಗ್ಗ ವಿನಯ್ ವಗ್ಗಾರ್ ಅವರು ಇದ್ದಾರೆ. ಅವ್ರಿಗೂ ಕೂಡ ನಾನು ಸಂಸ್ಥೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಆ, ನಮ್ಮ ಪತ್ರಿಕಾ ಮಿತ್ರರು ಕೂಡ ಇದ್ದಾರೆ. ಅವ್ರಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀಯುತ ಅಭಿಷೇಕ್ ವಿ, ಉಪವಿಭಾಗಾಧಿಕಾರಿಗಳು, ಹೊನ್ನಾಳಿ ಮತ್ತು ಚನ್ನಗಿರಿ, ಇವ್ರಿಗೂ ಕೂಡ ಸಂಸ್ಥೆ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಆ, ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ತಾಲೂಕು ವೈದ್ಯಾಧಿಕಾರಿ ಆ, ಆರೋಗ್ಯ ಇಲಾಖೆಯ ಆ, ಆ, ಸಿಬ್ಬಂದಿ ವರ್ಗದವರಿಗೂ ಕೂಡ ಆ, ನನ್ನ ವೈಯಕ್ತಿಕವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ.
ಸಿಬ್ಬಂದಿ ಒಳಗೆ.
ಹಾಗೆ ಆ, ನನ್ನ ಸಹೋದ್ಯೋಗಿಗಳಿಗೂ ಕೂಡ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಆ, ಮೊದಲನಾಗಿ ಕಾರ್ಯಕ್ರಮನ ಉದ್ಘಾಟನೆಯೊಂದಿಗೆ ಪ್ರಾರಂಭಿಸೋಣ ಅಂತ ಹೇಳ್ತಾ ವೇದಿಕೆ ಮೇಲೆ
ಯಾರಾದ್ರೂ ಪ್ರಾರ್ಥನೆ ಮಾಡಿದ್ರೆ ಮಕ್ಕಳು ಹಾಡು ಹೇಳ್ತೀವಿ. ಏನ್ ಕಷ್ಟ ಇದೆ, ಕಷ್ಟ ಇದೆ.
ಕಾರ್ಯಕ್ರಮ ಶ್ರೀಯುತ ಕೆ ಬಿ ರೂಪಾನಾಯಕ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ತೀನಿ.
ಆ, ಆತ್ಮೀಯ ಗೆಳೆಯರಿಗೆ ನಮಸ್ಕಾರ ಹೇಳ್ತಾ, ಇವತ್ತೇನು ಆ, ಮಂಗಳೂರಿನ refine petrol limited chemical limited Mangaluru ಈ ಸಂಸ್ಥೆಯ ವ್ಯವಸ್ಥಾಪಕ ವ್ಯವಸ್ಥಾಪಕ ಅಂತ ಪಿಂಟು ಸರ್ ಅವರೇ, ಹಾಗೂ ಎ ಸಿ ಸಾಹೇಬ್ ಅಭಿಷೇಕ್ ಸಾಹೇಬ್ ಅವರೇ, ಹಾಗೂ ಮೇಡಮ್ ಸೌಮ್ಯ ಹಾಗೂ ಜೊತೆಗೆ ನಮ್ಮ ವೈರಸ್ ಮತ್ತು ತಾಲೂಕು ಕಾಂಗ್ರೆಸ್ ಸಂಘದ ಅಧ್ಯಕ್ಷರಾದಂಥ
ಶ್ರೀಮತಿ ಸೌಮ್ಯ ಪ್ರದೀಪ್. ಹಾಂ.
Arun Kumar sir.
Arun Kumar ಅವರೇ, ಹಾಗೂ ಎಲ್ಲ ಗೆಳೆಯರೇ ಮತ್ತು ಗುರುಪಾದಯ್ಯ ಹಾಗೂ ವಿನಯ್ ಅವರೇ ಹಾಗೂ ಎಲ್ಲ ಗೆಳೆಯರೇ, ವಿಶೇಷವಾಗಿ ನಾವು ದೇಶದಲ್ಲಿ ಒಂದು ಸರ್ಕಾರ ಒಂದು ಆದೇಶ ಮಾಡಿದೆ. ಏನಂದರೆ, ಯಾವುದೇ ಕಂಪನಿ ಐದುನೂರು ಕೋಟಿಗಿಂತ ಹೆಚ್ಚು ಆದಾಯವನ್ನು ಬಂದಿರುವಂಥ ಕಂಪನಿ ಸರ್ಕಾರಕ್ಕೆ ಎರಡು ಪರ್ಸೆಂಟ್ ಅವರ ಇನ್ಕಮಲ್ಲಿ ಈ ಥರದ ಒಂದು ಚಟುವಟಿಕೆಗೆ ಬಳಸಬೇಕು ಅನ್ನುವಂಥದ್ದು ಒಂದು ರೂಲ್ಸ್ ಮಾಡಿರುವಂಥದ್ದು. ಈಗಾಗಲೇ ನಾವು ನೋಡಿದ್ದೇವೆ, ಬಹಳಷ್ಟು ಕಂಪನಿಗಳು ಅವರ ಲಾಭದ ಅಂಶದಲ್ಲಿ ಏನಿವತ್ತು ಲಾಭ ಮಾಡಿರ್ತಾರೆ ಅದೆಲ್ಲ ಸಮುದಾಯದ ಒಂದು ಪ್ರಕ್ರಿಯೆ ಒಂದು ಭಾಗ ಆಗಿರುತ್ತೆ. ಆ ಹಿನ್ನೆಲೆ ಇಟ್ಕೊಂಡು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇತ್ತೀಚೆಗೆ ಕರ್ನಾಟಕ ಗೌರ್ಮೆಂಟಿಗೆ ಒಂದೂವರೆ ಸಾವಿರ ಕೋಟಿಯನ್ನ ಮೊಟ್ಟೆ ಕೊಡ್ಲಿಕ್ಕಾಗಿನೇ ಅದನ್ನ ಬಜೆಟ್ ಒಂದು ವರ್ಷಕ್ಕೆ ಅಷ್ಟು ದೊಡ್ಡ ಬಜೆಟ್ ಅನ್ನ ಕೊಟ್ಟಿದ್ದಾರೆ. ಅವರ ಟೋಟಲ್ ಬಜೆಟ್ ಎಂಟು ಸಾವಿರ ಕೋಟಿಯನ್ನ ಕೊಡ್ತಿರುವಂಥದ್ದು ನೋಡ್ತಾ ಇದ್ದೇವೆ ನಾವು. ಹೀಗೆ ಸುಮಾರು ಕಂಪನಿಗಳು ಇವತ್ತು ವಿಶ್ವದ ಬೇರೆ ಬೇರೆ ಭಾಗದಲ್ಲಿ ಆಯಾ ರಾಜ್ಯಗಳಲ್ಲಿ ಆಯಾ ದೇಶಗಳಲ್ಲಿ ಏನು ಇಶ್ಯೂಗಳಿರ್ತವೆ ಅಂತದನ್ನ ಕೊಡುವಂಥ ಪ್ರಕ್ರಿಯೆಗಳಿಗೆ ನಾವು ನೋಡ್ತಾ ಇದ್ದೇವೆ. ಇವತ್ತು ನಮಗೆ ಕೆಮಿಕಲ್ ಕಂಪನಿಯವರು ಮಂಗಳೂರಿನವರು ಅಲ್ಲಿ ನನಗೆ ಗೊತ್ತಿರುವಂಥದ್ದು ಬೇರೆಯವರಿಗೆಲ್ಲ ಸಪೋರ್ಟ್ ಮಾಡಿದಾಗ ನಾನು ಅಂದ್ಕೊಂಡಿದ್ದೆ ನಮ್ಮ ದಾವಣಗೆರೆ ಜಿಲ್ಲೆಗೂ ಸಹ ಬಡವರಿದ್ದಾರೆ, ಇಲ್ಲಿ ಏನಾದ್ರು ಒಂದು ಸಪೋರ್ಟ್ ಬೇಕು ಅಂತ ನನಗೆ ಅನಿಸ್ತು. ಅವಾಗ ನಾನು ಒಂದು ಲೆಟರನ್ನು ಇಲ್ಲಿ ಎಲ್ಲ ಟಿ ಎಚ್ಗಳು, not only Honnali, ಎಲ್ಲ ಟಿ ಎಚ್ಗಳು ರಿಕ್ವೆಸ್ಟ್ ಮಾಡಿದೆ ನಾವು, ನಿಮಗೆ ಏನು ಹಾಸ್ಪಿಟ್ಲಿಗೆ ಏನು ಬೇಕು ಜನರಿಗೆ ಅಂಥದ್ದೊಂದು ಐದರಿಂದ ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ತನಕ ಒಂದು ಡಿಮ್ಯಾಂಡ್ ನೀವು ಒಂದು ಕೇಳಿ ರಿಕ್ವೆಸ್ಟ್ ಮಾಡಿ, ಸಾಧ್ಯವಾದರೆ ಅಲ್ಲಿಂದ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ಸರಿ ಪಡ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಅಂತ ಹೇಳಿದ್ವಿ. ಅವಾಗ ಕೆಚಪ್ ಸರ್ ಅವರು ಒಂದು ಒಂದು ಹತ್ತೊಂಬತ್ತು ನಮಗೆ ಕ್ರಷರ್ ಬೇಕು ಅಂತ ಹೇಳಿ ಹೇಳಿದರು. ಅದಕ್ಕೆ ನಾವು ಆಯಿತು ಅಂತ ಹೇಳಿ ನಾವು ಅದನ್ನು ಕಳಿಸಿದ್ವಿ, ಅದು ಅಪ್ರೂವ್ ಆಯಿತು. ಹಾಗಾಗಿ ನಾನು ಆ ಕಂಪನಿಯವ್ರಿಗೆ ಮೊದಲನೇದಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ತಕ್ಷಣ ನಾವು ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೇಳಿದಾಗ ಅವರು ಸಹ ಭಾಳ ಕೋಆಪರೇಟಿವ್ ಆಗಿ ಕೊಟ್ಟರು, ಮತ್ತು ಎಲ್ಲರಿಗೂ ಅದು ವಿತರಣೆನೇ ಮಾಡಿಬಿಟ್ಟಿದ್ರು ಅವರು. ಇಲ್ಲ ಸರ್, ಅವ್ರು ಬರಬೇಕು, ವಿಸಿಟ್ ಮಾಡಬೇಕು, ಇಷ್ಟ ಏನು ಕೊಟ್ಟಿದ್ದಾರೆ ಅದು ಒಂದು ಚೆಕ್ ಮಾಡಬೇಕು, ಏನು ಕೊಡಬೇಕು ಅಂತ ಹೇಳಿದ್ರೆ ಅದು ಕೊಟ್ಟಿದ್ದಾರೆ. ಖಂಡಿತ ಈ ಒಂದು ಪ್ರಕ್ರಿಯೆಗಳಿಗೆ ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಅವರು ಸಪೋರ್ಟ್ ಮಾಡಿದ್ದಾರೆ. ಮತ್ತು ನಮಗೆ ಈ ತಾಲೂಕಲ್ಲಿ ಮತ್ತು ಇಡೀ ಜಿಲ್ಲೆಯಲ್ಲಿ ನಮಗೆ ಒಂದು ಜನಪರವಾಗಿ ಕೆಲಸ ಮಾಡುವಂಥ ಜಿಲ್ಲಾಧಿಕಾರಿಗಳು, ಎ ಸಿ ಮತ್ತು ಡಿ ಸಿಗಳು ಮತ್ತು ತಾಲೂಕಿನ ಶಾಸಕರು ಮತ್ತು ಮಿನಿಸ್ಟರ್ ನಮಗೆ ಚೆನ್ನಾಗಿದ್ದಾರೆ, ಇಲ್ಲಿ ಸಪೋರ್ಟ್ ಮಾಡ್ತಾರೆ. ವಿಶೇಷವಾಗಿ ಇವತ್ತು ಶಾಸಕರು ಬರಬೇಕು, ನಾನು ಬರ್ತೀನಿ ಅಂತ ಹೇಳಿದರು. ಅವ್ರಿಗೆ ಬೇರೆ ಒಂದು ಮಂಗಳೂರು ಕಾರ್ಯಕ್ರಮ ಇರೋದ್ರಿಂದ ಇವತ್ತು ನಮಗೆ ಬರ್ಲಿಕ್ಕೆ ಆಗಲಿಲ್ಲ. ಬಟ್ ಆದರೆ ಅವ್ರು ನಮಗೆ ಎಲ್ಲ ಕೆಲಸಗಳೆಲ್ಲ ಅವ್ರು ಭಾಳಷ್ಟು ಜವಾಬ್ದಾರಿಯಿಂದ ಮಾಡ್ತಿರೋದನ್ನು ನೋಡ್ತಾ ಇದ್ದಾರೆ.
ಮತ್ತು ಒಂದು ಕೆಲಸ ಆಗ್ಬೇಕಂತಂದ್ರೆ ನಾನು ಒಂದು ರಿಕ್ವೆಸ್ಟ್ ಅಂದರೆ, ಒಂದು ಕೆಲಸ ಆಗ್ಬೇಕಾದ್ರೆ ಒಂದು ನಾವು ತ್ಯಾಗ ಮಾಡಬೇಕಾಗುತ್ತೆ. ಒಂದು ನಮಗೆ ನಮ್ಮ ಏನು ನಮ್ಮ ಜನರಿಗೆ ಸಮುದಾಯಕ್ಕೆ ಏನು ಕೆಲಸ ಮಾಡಬೇಕು ಅನ್ನೋದಾಗ ನಾನು ಈಗ ಜಸ್ಟ್ ನಾನು ತಮ್ಮೊಟ್ಟಿಗೆ ಹೇಳ್ತಾ ಇದ್ದೆ, ಕೆಲವು ಗೈಡ್ಲೈನ್ ನಾವು ಫ್ರೇಮ್ ವರ್ಕ್ ಮಾಡ್ಕೊಳ್ತೇವೆ. ಆ ಫ್ರೇಮ್ ವರ್ಕ್ ಮಾಡಿದ್ರೆ ಜನರಿಗೆ ಲಾಭ ಆಗ್ಲಿಕ್ಕಿಲ್ಲ. ಆ ಫ್ರೇಮ್ ವರ್ಕಿಂದ ಹೊರಗೆ ಬರಬೇಕಾಗಿದೆ ನಾವು. ಆ ಹೊರಗೆ ಬಂದಾಗ ಮಾತ್ರ ನಾವು ಜನರಿಗೆ ಏನಾದ್ರು ಹೆಚ್ಚು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆ ಆ ಫ್ರೇಮ್ ವರ್ಕಲ್ಲಿ ನಮ್ಮ ಸಿ ಒ ಸಾಹೇಬರು, ಚೀಫ್ ಮುಖ್ಯ ಮುಖ್ಯ ಕಾರ್ಯನಿರ್ವಾಹಕ ಜಿಲ್ಲಾ ಪಂಚಾಯತಿಯವರು ಒಂದು ಪ್ರಕ್ರಿಯೆಯನ್ನು ಮಾಡಿದರು. ನಾವು ಡಿಸೇಬಲ್ ಸ್ಕೂಲನ್ನು ಮಾಡ್ತಾ ಇದ್ದೀವಿ, ಮಕ್ಕಳಿಗೆ ಯು ಸಿ ಟ್ರೈನಿಂಗ್ ಕೊಡ್ತೀವಿ, ಆರು ಆರು ತಿಂಗಳು ರೆಸಿಡೆನ್ಸಿ ಟ್ರೈನಿಂಗ್ ಕೊಟ್ಟು ಅವರು ಹೈಯರ್ ಎಜುಕೇಷನ್ಗೆ ಮತ್ತು ಅವರು ಜಾಬಿಗೆ ಪ್ರಕ್ರಿಯೆ ಮಾಡ್ತಾರೆ. ಅದಕ್ಕೆ ಒಂದು ಆರ್ಬಿಟ್ರೇಟರ್ ಅಂತ ಒಂದು ಮಿಷನ್ ಬರುತ್ತೆ, ಅದನ್ನು ಪರ್ಚೇಸ್ ಮಾಡಿ ಕೊಡಬೇಕು ಅಂತ ಅವ್ರು ಕೇಳಿದಾಗ ಅದು ಐದು ಲಕ್ಷ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ. ಮತ್ತು ಅವ್ರು ನನಗೆ ರೂಪಾಯಿ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಮಗೆ ಇರೋದೇ ಐದು ಲಕ್ಷದ ಸಮಥಿಂಗ್ಸ್ ಇದೆ, ಅದರಲ್ಲಿ ಹೇಗೆ ನಾವು ಬರೀ ನಾಲ್ಕು ಬರ್ತವೆ ಏನು ಕೊಡೋದು ಅಂತ ಅಂದರು. ಅದಕ್ಕೆ ನಾನು ಹೇಳಿದೆ, ಇಲ್ಲ ಸರ್, ನೀವು ನಮಗೆ ಕೊಟ್ಟರೆ ನಾನು ಒಂದು ಹನ್ನೊಂದು ಅಥವಾ ಹತ್ತು ವ್ಯವಸ್ಥೆ ಮಾಡ್ತೀನಿ ಅಂತ. ಹೇಗೆ ಕೊಡ್ತೀರ ಅಂದರೆ, ನಿಮ್ಮದು ಟೊಲ್ಲೆ ಇದೆ ಮತ್ತು ಅವ್ರಿಗೂ ಗೊತ್ತಾಯಿತು, ನಿಮ್ಮ ಟೊಲ್ಲೆ ಇದೆ, ಎ ಟಿ ಜಿ ಇದೆ, ನಿಮ್ಗೆ ಡೊನೇಟ್ ಕೊಡುವಂಥದ್ದು ಕಂಪ್ನಿಯವರು ಸಪೋರ್ಟ್ ಮಾಡ್ತಾರೆ ನಿಮ್ಗೆ ಅಂತ ಹೇಳಿದಾಗ ತಕ್ಷಣ ನಮಗೆ ಇನ್ಫಾರ್ಮ್ ಮಾಡಿದರು. ಅದನ್ನು ನಮಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿದ್ರು. ಆ್ಯಕ್ಚುಲಿ ಮಾಡೋಕ್ಕೆ ಬರಲ್ಲ. ಈಗ ನಾವು ಇಲ್ಲಿ ಮಾತಾಡ್ತಾ ಇದ್ದೀವಿ, ಈಗ ಬಜೆಟ್ ನಮಗೆ ಬರಬೇಕು, ಬಂದು ಬರ್ಬೇಕಂದ್ರೆ ನಾವು ಟೆಂಡರ್ ಕರಿಬೇಕು, ನೋಟಿಫಿಕೇಶನ್ ಮಾಡಬೇಕು, ಅದು ಪ್ರೊಸೀಜರ್ ಫಾಲೋ ಅಪ್ ಮಾಡ್ತಾರೆ. ಬಟ್ ಅವ್ರು ಹೇಳಿದ್ರು, ನಾನು ನನ್ನ ರಿಸ್ಕ್ ತಗೊಂಡು ನಾನು ಬರೀತೀನಿ, ಬರೋದು ನಾನು ತರಿಸ್ತೀನಿ, ಒಳ್ಳೇದಾಗಬೇಕಾ, ಅವ್ರು ಯಾರೇ ಆಡಿಟಿಗೆ ಬಂದು ನಾನು ಹೇಳ್ತೇನೆ ಅನ್ನುವಂಥ ಒಂದು ಗಟ್ಟಿ ಮಾಡಿ ಅದು ಅಮೌಂಟ್ ನಮಗೆ ಟ್ರಾನ್ಸ್ಫರ್ ಮಾಡಿದ್ರು. ನಾವು ಹನ್ನೊಂದು ನಾಲ್ಕು ಬರೋದನ್ನು ಹನ್ನೊಂದು ಆಯಿತು, ಹನ್ನೊಂದು ಮಕ್ಕಳಿಗೆ ಅದು ಉಪಯೋಗ ಆಯಿತು. ಹೀಗೆ ನಾವು ಕೆಲಸ ಮಾಡ್ಬೇಕಂತ ಹೇಳುವಾಗ ನಮ್ಮ ಯೋಚನೆಗಳು ಜನಪರವಾಗಿ ನಾವು ಮಾಡೋದಾದರೆ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ಬೇಕಾಗತ್ತೆ ನಾವು. ಆ ಟೈಮಲ್ಲಿ ಇವತ್ತು ನಮ್ಮ ಎಸ್ ಎಸ್ ಸಾಹೇಬರು ಅವರು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದಾರೆ. ಯಾವ ವಿಚಾರದಲ್ಲಿ ಅಂದರೆ, ರೈತರಿಗೆ ಭೂಮಿ ಕೊಡೋ ವಿಚಾರದಲ್ಲಿ ರೂಪ ನಾನು ರೆಡಿ ಇದ್ದೇನೆ, ಭೂಮಿ ಕೊಡಲಿಕ್ಕೆ ನಾನು ರೆಡಿ ಇದ್ದೇನೆ, ನಾವು ನೀವು ಸೇರಿ ನಮ್ಮ ಕಾನೂನು ಚೌಕಟ್ಟಲ್ಲೇ ಏನು ಕೆಲಸ ಮಾಡಲಿಕ್ಕಾಗುತ್ತೆ ಆ ಭೂಮಿ ಕೊಡುವಂಥ ಪ್ರಕ್ರಿಯೆ ಹೋಗೋಣ ಅನ್ನುವಂಥದ್ದು, ಅದು ಇನ್ನೊಂದು ಥರದ ಧೀಮಂತಿಕೆ ತೋರಿಸುವಂಥದ್ದು. ಹಾಗೆ ಇವತ್ತು ನಮ್ಮ ಶಾಸಕರು ಹಿಂದೆ ಅವರು ಎಮ್ ಎಲ್ ಎ ಆದಾಗ ಹೆಚ್ಚು ಕಡಿಮೆ ಒಂದು ಐದೂವರೆ ಸಾವಿರ ಜನರಿಗೆ ಭೂಮಿ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಅವರವರ ಭಾಗದಲ್ಲಿ ನಾವು ಮನಸ್ಸು ಮಾಡಿದರೆ ನಮ್ಮ ಲಿಮಿಟ್ ಮೀರಿ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥದ್ದು. ಆ ಕಾರಣಕ್ಕೆ ಇವತ್ತು ನಾವೆಲ್ಲರೂ ಆ ನಿಟ್ಟಿನಲ್ಲಿ ಕೆಲಸ ಮಾಡೋಣ. ನಮ್ಮ ಸರ್ಕಾರಿ ಶಾಲೆಗಳು, ವಿಶೇಷವಾಗಿ ಸರ್ಕಾರಿ ಶಾಲೆಗಳು, ನಮ್ಮ ಶಾಲೆಗಳು ಇವತ್ತು ಬಡಕಲಾಗ್ತವೆ, ಕ್ವಾಲಿಟಿ ಎಜುಕೇಷನ್ ಇಲ್ಲದೇ ಗೊತ್ತಿಲ್ಲದೇ ಅವು ಬಡಕಲಾಗ್ತವೆ. ಅವುಗಳನ್ನು ಅಭಿವೃದ್ಧಿಪಡಿಸುವಂಥದ್ದು ಇಂತಹ ಕಂಪನಿಗಳೇನಾದ್ರು ಬಂದರೆ ನಮಗೆ ಒಂದು ಹತ್ತೋ ಇಪ್ಪತ್ತೋ ಶಾಲೆಗಳನ್ನು ದತ್ತು ತಗೊಂಡ್ರೆ ಆ ಶಾಲೆಗಳು ಇವತ್ತು ಮೇನ್ ಸ್ಟ್ರೀಮಿಗೆ ಬರಲಿಕ್ಕೆ, ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡಲಿಕ್ಕೆ, ಮಕ್ಕಳೆಲ್ಲರೂ ಬಡವರ ಮಕ್ಕಳೇ, ಹೆಚ್ಚು ಹತ್ತಿರದಲ್ಲಿ ಬಡವರ ಮಕ್ಕಳೇ, ಯಾವ ಮೇಷ್ ಮಕ್ಕಳು ಯಾವ ಎಮ್ ಎಲ್ ಎ ಮಕ್ಕಳು, ತಹಸೀಲ್ದಾರ್ ಮಕ್ಕಳು, ಅಧಿಕಾರಿ ಮಕ್ಕಳು ಯಾರು ಓದ್ತಾ ಇಲ್ಲ ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ. ಎಲ್ಲ ಮಕ್ಕಳು ಬಡವರ ಮಕ್ಕಳು. ಹಾಗಾಗಿ ಆ ಮಕ್ಕಳಿಗೂ ಒಳ್ಳೆ ಎಜುಕೇಶನ್ ಸಿಗ್ಬೇಕನ್ನುವಂಥದ್ದು ಮನಸ್ಸು ನಮ್ಮೆಲ್ಲರದ್ದು ಕನಸು ಸಹ. ನಾನು ಚೈಲ್ಡ್ ರೈಟ್ ಕಮಿಷನ್ ಮೆಂಬರ್ ಇದ್ದಾಗಲೂ ಸಹ ಎಂಟೈರ್ ಕರ್ನಾಟಕದಲ್ಲಿ ನಾನು ಹೋರಾಟ ಮಾಡುವಾಗ ಇಂಥದ್ದನ್ನೇ ಹೇಳ್ತಾ ಇದ್ದೀವಿ. ಹಳೆಯ ವಿದ್ಯಾರ್ಥಿಗಳ ಸಂಘಗಳನ್ನು ಮಾಡಿದ್ವಿ. ಆ ಶಾಲೆಯಲ್ಲಿ ಓದಿರುವಂಥ ಎಲ್ಲ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸಿ ಆ ಶಾಲೆಗೆ ಅವರ ಋಣವನ್ನು ತೀರಿಸಲಿಕ್ಕೆ ಎಷ್ಟು ಸಾಧ್ಯನಷ್ಟು ಕೊಡಬೇಕು ಅನ್ನುವಂಥದ್ದು. ಇವತ್ತು ನಾವೆಲ್ಲರೂ ಋಣ ತೀರಿಸಬೇಕಾಗಿದೆ. ಒಂದಲ್ಲ ಒಂದು ಕಾರಣದಿಂದ ನಾವೆಲ್ಲರೂ ಒಂದು ಋಣದಲ್ಲಿದ್ದೇವೆ. ಈ ಊರಲ್ಲಿ ಓದಿ ಹುಟ್ಟಿದ್ದೇವೆ, ಇಲ್ಲಿ ಗಾಳಿ ನೀರು ಎಲ್ಲವನ್ನು ಅನುಭವಿಸಿದ್ದೇವೆ, ಸರ್ಕಾರದ ಸಬ್ಸಿಡಿಯನ್ನು ತಗೊಂಡಿದ್ದೇವೆ, ನಾವು ಉದ್ಯೋಗಕ್ಕೆ ಬಂದಿದ್ದೇವೆ. ಅದನ್ನು ವಾಪಸ್ ನಾವು ಈ ಸಮಾಜಕ್ಕೆ ಕೊಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ದುಡಿಯೋಣ ಅಂತ ಹೇಳ್ತಾ ಇವತ್ತು ನಮ್ಮ ಏನು ಈ ಕಂಪನಿಯವರು ನಮಗೆ ಸಪೋರ್ಟ್ ಮಾಡಿದ್ದಾರೆ, ಅವರಿಗೆ ಮತ್ತೊಮ್ಮೆ ನಾನು ಇಲ್ಲಿ ಇಡೀ ತಾಲೂಕು ಆಡಳಿತ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ವತಿಯಿಂದ ಮತ್ತು ನಮ್ಮ ಎಸ್ ಎಸ್ ಸಾಹೇಬರು ಬಂದರೆ, ಮತ್ತು ಶಾಸಕರ ಪರವಾಗಿ ಮೇಡಮ್ ಅವರು ಬಂದರೆ, ಅವರೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಹೇಳ್ತೇನೆ. ಇನ್ನೂ ಹೆಚ್ಚೆಚ್ಚು ಸಾಧ್ಯವಾದರೆ ಇಂಥ ಒಂದು ದೊಡ್ಡ ಕೆಲಸಕ್ಕೆ ನಮಗೆ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ ಇವತ್ತು ಏನು ಪ್ರಾಸ್ತಾವಿಕ ಮಾತಾಡಿ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಆರೋಗ್ಯ ತಾಲೂಕು ಆರೋಗ್ಯಾಧಿಕಾರಿ ಅಧಿಕಾರಿಯವರೇ ಹಾಗೂ ನೆರೆದಿರುವ ಎಲ್ಲರಿಗೂ ನನ್ನ ಪ್ರತ್ಯೇಕವಾದ ನಮನಗಳು. ಇವತ್ತು ಈ ಒಂದು ಸಂದರ್ಭದಲ್ಲಿ ನಿಮ್ಮೊಟ್ಟಿಗೆ ಒಟ್ಟಿಗೆ ಇದ್ದು ನಿಮ್ಮೊಂದಿಗೆ ಎರಡು ಮಾತಾಡಲು ಹಾಗೂ ಈ ಕ್ರಾಶ್ ಕೋರ್ಟ್ನ ವಿತರಣೆಯನ್ನು ಮಾಡಲು ಎಂ ಆರ್ ಪಿ ಎಲ್ ಸಂಸ್ಥೆಯ ಪ್ರತಿನಿಧಿಯಾಗಿ ನಾನು ಇಲ್ಲಿದ್ದೇನೆ. ಈ ಈ ಸಂದರ್ಭದಲ್ಲಿ ನಮಗೊಂದು ಸಂತೋಷ ಆಗುತ್ತೆ. ಹೇಗೆಂದ್ರೆ ಮಂಗಳೂರಿಂದ ಶಿವಮೊಗ್ಗದ ಹೊನ್ನಾಳಿ ತಾಲೂಕಿನ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಲ್ಲಿ ನಾವು ಬಂದು ತಾಲೂಕು ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಉಪಯೋಗಕ್ಕೋಸ್ಕರ ನಾವು ಈ ಕ್ರಾಶ್ ಕೋರ್ಟ್ ಮೆಡಿಕಲ್ ಟ್ರೋಲಿಯನ್ನು ನಾವು ಕೊಡ್ತಾ ಇದ್ದೇವೆ. ಹೇಗೆ ನಾವು ಭಾರತೀಯ ನಾಗರಿಕರಾಗಿ ಪ್ರಜೆಯಾಗಿ ನಾವಿದ್ದೇವೋ, ನಮಗೆ ಹೇಗೆ ನಮಗೆ ಒಂದೊಂದು ನಮ್ದು ನಮ್ದಷ್ಟೇ ಜವಾಬ್ದಾರಿ ಇದೆ, ಹಾಗೆಯೇ ಸಂಸ್ಥೆಗಳಿಗೂ ಸಹ ತನ್ನದೇ ಆದ ಜವಾಬ್ದಾರಿ ಇದೆ. ಸಾಮಾಜಿಕ ಅಭಿವೃದ್ಧಿಯಲ್ಲಿ, ಸಾರ್ವಜನಿಕರ ಅಭಿವೃದ್ಧಿಯಲ್ಲಿ ಕೈಕೊಟ್ಟು ಸಮಾಜದ ಏತ ಏತಕ್ಕಾಗಿ ಕೆಲಸ ಮಾಡಲಿಕ್ಕೆ ಸಮ ಕಂಪನಿಗಳು ಶ್ರಮಿಸುತ್ತದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಪಡುತ್ತದೆ. ಹಾಗೂ ಇಲ್ಲಿ ಇವತ್ತು ಕೊಡುವ ಮೆಡಿ ಮೆಡಿ ಕ್ರಾಶ್ ಕೋರ್ಟ್ ಅಥವಾ ಟ್ರೋಲಿ ಒಂದು ಉದಾಹರಣೆಯಾಗಿದೆ. ಸೊ ಅದರಿಂದ ಈ ಇದರ ಪ್ರಯೋಜನವನ್ನು ನಾವು ಸಾರ್ವಜನಿಕರು ಪಡೆಯಬೇಕು, ಎಲ್ಲರಿಗೂ ಉಪಯೋಗ ಆಗಬೇಕು. ಈ ಸಂಸ್ಥೆ ಹೇಗೆ ಅತ್ಯುನ್ನತ ಮೇಲೆ ಹೋಗ್ತಾ ಇದೆ, ಆವಾಗ ಸಾರ್ವಜನಿಕರ ಸಹ ನಾವೇನ್ ಹೇಳ್ತೇವೆ ಸ್ಟೇಟಸ್ ಸಹ ಅಭಿವೃದ್ಧಿ ಆಗ್ಬೇಕು. ನಾವು ಇವತ್ತು ಹೊನ್ನಾಳಿ, ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕು ಹೊರತಲ್ಲ, ನಿಮ್ಮ ಹತ್ತಿರದ ಸಾಗರ ಶಾಲೆಯಲ್ಲಿ ಸಾಗರ ಶಾಲೆಯಲ್ಲಿ ಒಂಬೈನೂರು ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇದ್ದೇವೆ. ಅಲ್ಲಿ ಕಳೆದ ಬಾರಿ ನಮ್ಮ ಹಿರಿಯ ಅಧಿಕಾರಿಗಳು ಬರುವಾಗ ಟಾಯ್ಲೆಟ್ ಅನ್ನು ನೋಡುವಾಗ ಬಹಳ ಕೆಟ್ಟ ಸ್ಥಿತಿಯಲ್ಲಿದೆ ಅಂತ ಹೇಳಲಿಕ್ಕೆ ನನಗೆ ಬೇಜಾರು ಪಡ್ತದೆ. ಆದ್ರೂ ಎಂ ಆರ್ ಪಿ ಎಲ್ ಸಂಸ್ಥೆಯು ಅದನ್ನು ಪರಿಗಣಿಸಿ ಅದಕ್ಕೆ ಬೇಕಾದಷ್ಟು ಅನೇಕ ಟಾಯ್ಲೆಟ್ಗಳನ್ನು ವಿದ್ಯಾರ್ಥಿನಿಯರಿಗೆ, ಬೇಸಿಕಲಿ ವಿದ್ಯಾರ್ಥಿನಿಯರಿಗೆ, ಮಕ್ಕಳಿಗೆ ಎಂ ಆರ್ ಪಿ ಎಲ್ ಸಂಸ್ಥೆಯು, ಅದರ ಜೊತೆಗೆ ವಿದ್ಯಾರ್ಥಿಗಳಿಗೂ ಸೊ ಎಂ ಆರ್ ಪಿ ಎಲ್ ಸಂಸ್ಥೆಯು ಕಟ್ಟಿಕೊಡ್ತಾ ಇದೆ ಶಾಲೆಯ ಸಹಕಾರದಿಂದ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಖುಷಿ ಪಡ್ತಾ ಇದ್ದೇನೆ.
ಎಂ ಆರ್ ಪಿ ಎಲ್ ಸಂಸ್ಥೆಯು ಖಾಲಿ ಪೆಟ್ರೋಲ್ ಡೀಸೆಲ್ ಉತ್ಪಾದನೆ ಮಾಡದೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ತಮ್ಮ ಕೈಯನ್ನು ಮೆರುಗಿಟ್ಟಿದೆ. ಸೊ ಎಲ್ಲರಿಗೂ ಸಾರ್ವಜನಿಕ ಕ್ಷೇತ್ರದಲ್ಲಿ ಸಹಾಯವಾಗುವ ಕೆಲಸವನ್ನು ಸಂಸ್ಥೆಯು ಐದು ವಿಧಾನದಿಂದ, ಅಂದ್ರೆ ನೀವು ಹೇಳ್ಬೋದು ಪ್ರಕೃತಿ ಸಂರಕ್ಷಣೆ, ಆರೋಗ್ಯ ಸಂರಕ್ಷಣಾ, ಶಿಕ್ಷಣ ಸಂರಕ್ಷಣೆ, ಸಂಸ್ಕೃತಿ ಮತ್ತೆ ವಿದ್ಯಾ ಶಿಕ್ಷಾ, ಈ ಐದು ಸಂರಕ್ಷಣಾ ಅಡಿಯಲ್ಲಿ ನಮ್ಮ ಸಾಮಾಜಿಕ ಉದ್ಯಮಿಗಳ ಜವಾಬ್ದಾರಿಯ ಕಾರ್ಯಕ್ರಮವನ್ನು ಎಂ ಆರ್ ಪಿ ಎಲ್ ಸಂಸ್ಥೆ ಮಾಡುತ್ತಿರುತ್ತದೆ. ಇವತ್ತು ಇಂದಿನ ಈ ಕಾರ್ಯಕ್ರಮವು ಆರೋಗ್ಯ ಸಂರಕ್ಷಣದ ಅಡಿಯಲ್ಲಿ ಆರೋ ಆರೋಗ್ಯಕರ ಆಗಬೇಕು, ಊರಿನವರು ಆರೋಗ್ಯಕರ ಆಗಿ ಯಾವುದೇ ತುರ್ತು ಪರಿಸ್ಥಿತಿಯಲ್ಲಿ ಅವರಿಗೆ ಬೇಕಾಗುವ ವಸ್ತುಗಳು ಸಂಸ್ಥೆಯಲ್ಲಿ ಇಲಾಖೆಯಲ್ಲಿ ಇರಬೇಕು ಎನ್ನುವ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರೊಟ್ಟಿಗೆ ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ಸಹಕರಿಸಲು ಸಹಕರಿಸಿದ ತಾಲೂಕು ಹಾಸ್ಪಿಟಲ್ ಅಧಿಕಾರಿಗಳಿಗೂ ಹಾಗೂ ಎ ಸಿ ಸಾಹೇಬರಿಗೂ, ಮೇಡಮ್ ರವರಿಗೂ ಹಾಗೂ ಸ್ಫೂರ್ತಿ ಸಂಸ್ಥೆ ಎಲ್ಲರಿಗೂ, ನಿಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. Thank you.
ಜೊತೆ ಇದು ನನ್ನ ಸೆಕೆಂಡ್ ಎಂಗೇಜ್ಮೆಂಟ್ ಇರಬೇಕು, because back ಮಂಗಳೂರಲ್ಲಿ ಇರಬೇಕಾದ್ರೆ ಪಿಲ್ಕುಡ ಡೆವಲಪ್ಮೆಂಟ್ ಅಥಾರಿಟಿ ಕಮಿಷನರ್ ಇತ್ತು. Along with C S R community ಇದ್ರ ಜೊತೆಗೆ they also have environmental responsibilities because it's a polluting industry. ಯಾಕಂತ ಅಂದರೆ ಏನು ಅರಬ್ ದೇಶದಲ್ಲಿರುವಂಥ ಕರ್ರಗಿರುವಂಥ ಆಯಿಲ್ನ ಕಂಪ್ಲೀಟ್ ಆಗಿ ಪ್ರೊಸೆಸಿಂಗ್ ಮಾಡಿ ಎಮ್ ಆರ್ ಪಿ ಎಲ್ ಅಲ್ಲಿ ನಾನು ನೋಡಿದ್ದೀನಿ ಸ್ಟೇಜ್ ಬೈ ಸ್ಟೇಜ್ ಹೇಗೆ ಡಿಸ್ಟಿಲೇಷನ್ ಆಗೋದು. ಸೊ it's A polluting ಇದ್ದಲ್ಲಿ ಸೇರತ್ತೆ ಇಂಡಸ್ಟ್ರೀಸ್ ಅಲ್ಲಿ. ಸೊ ಹಿಂಗಿರ್ಬೇಕಾದ್ರೆ ಅವ್ರು ಎನ್ವಿರಾನ್ಮೆಂಟಲ್ ಕಾಸ್ಟ್ನು ಏನು ಮಾಡ್ತಿದ್ದಾರೆ ಅಂತ ಬಂದಾಗೂ ಕೂಡ they had tied up with Pilikula so to develop eco parks eco parks ಮಾಡಿ, ಎಕೋ ಲೇಕ್ಸ್ನ ಡೆವಲಪ್ ಮಾಡಿ, ಅಲ್ಲಿ ಬಯೋಸೆನ್ಸಿಟಿವ್ ಝೋನ್ ಥರ ಎಲ್ಲ ಡೆವಲಪ್ ಮಾಡಿ, ಅಲ್ಲಿರೋ ಸ್ನೇಕ್ಸ್ನ ಎಲ್ಲ ಪ್ರಿಸರ್ವ್ ಮಾಡಿ. So I think it's my second engagement with here. So ಒಳ್ಳೆ ಕಾಸ್ಗೆ, yes, government, as a part of the government we try to strive hard ಎಲ್ಲ ಕಡೆ ಎಲ್ಲೆಲ್ಲಿ ಏನೇನು ಗ್ಯಾಪ್ಸ್ ಇದೆ ಆ್ಯಂಡ್ ಎಲ್ಲ ಕಡೆ ಇದು ಮಾಡಲಿಕ್ಕೆ. But due to some reasons, maybe budgetary reasons or due to constraint of some rules, we cannot ಹೋಗ್ಬಿಟ್ಟು ಎಲ್ಲ ಕಡೆ ಪ್ಲಗ್ ಇನ್ ಮಾಡೋಕ್ಕಾಗೋದಿಲ್ಲ. ಬಟ್ ವೇರಾಸ್ ಈ ಥರ ಸಿ ಎಸ್ ಆರ್ ಇನಿಷಿಯೇಟಿವ್ಸ್ ಆಗಿರ್ಬೋದು, ಇಲ್ಲ ಬೇರೆ ಥರ ಇನಿಷಿಯೇಟಿವ್ಸ್ ಇಂದ ಪ್ರೈವೇಟ್ ಬಾಡೀಸ್ ಏನಿದ್ದಾರೆ, ಎಂಟಿಟೀಸ್, ಇವರು ಇವರು ಕೂಡ ಕೈ ಜೋಡಿಸಿ ಗೌರ್ಮೆಂಟ್ ಜೊತೆ ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆಗಿರ್ಬೋದು ಮತ್ತು ಇನ್ನಿತರ ರೀತಿಯಲ್ಲಿ ದೇಶದ ಪ್ರಗತಿಯಲ್ಲಿ ಕೈ ಜೋಡಿಸ್ತಿದ್ದಾರೆ. ವೆರಿ ಗುಡ್. ಆ್ಯಂಡ್ ಸರ್ ಹೇಳ್ದಂಗೆನೆ ಸ್ಕೂಲ್ ಆಲ್ರೆಡಿ ಗೌರ್ಮೆಂಟ್ ಇಂದ ಆಲ್ರೆಡಿ ಒಂದು ಈಗ ಜಿಯೋನು ಪಾಸ್ ಆಗಿದೆ. ಮಧು ಬಂಗಾರಪ್ಪ ಅವರು ಎಜುಕೇಶನ್ ಮಿನಿಸ್ಟರ್ ಆದರು. ಎವ್ರಿ ಸ್ಕೂಲಲ್ಲಿ ಅಲುಮ್ನೈ ಗ್ರೂಪ್ಸ್ನ ಮಾಡಿ ಆ್ಯಂಡ್ ಫುಲ್ ಕಾರ್ಯಕರ್ತ ಆಗಿಲ್ಲ, ಎವ್ರಿ ಸ್ಕೂಲ್ ಆಕ್ಟಿವ್ ಆಗಿ ಮಾಡಿಲ್ಲ, ಬಟ್ ಒಂದೊಂದು ಕಡೆ ಒಂದೊಂದು ಪಾಕೆಟ್ಸ್ ಅಲ್ಲಿ that has shown results. So government, yes, it will do it, but everywhere we cannot ಅದೇ ಆದಂಥ ಕನ್ಸ್ಟ್ರೈಂಟ್ಸ್ ಇದೆ ಇರುತ್ತೆ. ಬಟ್ ಇದೇ ರೀತಿ ಎಲ್ಲರೂ ಕೂಡ C S R activities n number of companies ಇದಾವೆ. ಎಲ್ಲರಿಂದಲೂ ಕೂಡ ನಾವು private as well as public as well as even academic ನಾನು ಒಟ್ಟಿಸ್ಕೊಂಡು we have to move forward. Thank as a part of taluk administration and the district administration, we wholeheartedly thank M R P L for the service they have given to the Honnali taluk. Uh, so thank you, sir. Thank you, sir.
ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಪತ್ರಕರ್ತ ಬಂಧುಗಳೇ, ವಿದ್ಯಾರ್ಥಿನಿಯರೇ, ಎಲ್ಲ ಆರೋಗ್ಯ ಇಲಾಖೆ ಸಿಬ್ಬಂದಿ ವರ್ಗದವರೇ ಮತ್ತು ನನ್ನ ಸ್ನೇಹಿತ ಇರ್ತಕ್ಕಂಥ ವಿನಯ್ ಕುಮಾರ್ ಅವರೇ, ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಆಕಸ್ಮಿಕವಾಗಿ ಸರ್, ರೂಪಾನಾಯಕ್ ಸರ್, ನಾನು ಅವರು ಬಹಳ ಆತ್ಮೀಯರು, ಆಕಸ್ಮಿಕ ನಾನು ಬಂದಿದ್ದೀನಿ. ಆದರೆ ಈ ಪ್ರೋಸೆಸ್ ನನಗೆ ಗೊತ್ತಿತ್ತು. ಒಟ್ಟು ಇವರು ಅಪ್ಲಿಕೇಶನ್ ತೊಗೊಂಡಿಂದ ಎಲ್ಲದೂ ನನಗೆ ಮೊದಲಿಂದನೂ ನಾನು ಬಂದು ಎಲ್ಲ ಮಾತಾಡೆಲ್ಲ ಮಾಡಿದ್ವಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇದು ಕೊಡೋರು ಅವರು, ತಗೊಳೋರು ಇವರು. ನಮ್ಮ ರೂಪನಾಯಕರ ಶ್ರಮ. ನಾನು ಇದೆಲ್ಲ ಸರ್, ನೀವು ಅಲ್ಲಿಂದ ದಾವಣಗೆರೆಯಿಂದ ಐದಾರು ಸರಿ ಬಂದಿಲ್ಲ ಸರ್, ಏನು ಇದರಿಂದ ನಿಮ್ದು? ಇಲ್ಲ, ನಮ್ದೊಂದು ಸರ್ವಿಸ್ ಅಂತ ಹೇಳ್ತಾ ಇದ್ರು. ಅದಕ್ಕೀಗ ಸೇವೆ ಅಂತಕ್ಕದ್ದು ಕೆಲವೊಂದು ಸರಿ ನಮ್ಗೆ ಯಾರಿಗೂ ಗೊತ್ತೇ ಇರೋದಿಲ್ಲ. ಅದು ಯಾರೋ ನಮ್ಮ ದೇಶ ಈ ಈ ಮಟ್ಟಕ್ಕೆ ಬಂದು ಬರೇ ನಾವು ಕೆಟ್ಟದ್ದು ನೋಡ್ತಿರ್ತೀವಿ, ಯಾರೋ ರಾಜಕಾರಣ ಹಂಗೆ ಮಾಡಿದಂತೆ, ಹಿಂಗೆ ಮಾಡಿದಂತೆ, ಅವ್ರು ನೋಡೋದಂತೆ ಇವ್ರು. ಆದ್ರೆ ದೇಶದ ಪ್ರಗತಿ ಈ ತರ ಜನ ಇವರು ಉದಾಹರಣೆಗೆ ನೀವು ಅಲ್ಲಿಂದ ಮಂಗಳೂರಿಂದ ಬಂದು ಇಲ್ಲಿ ಒಂದು ಸೇವೆ ಮಾಡ್ತಾ ಇದ್ದಾರೆ. ಇವರು ಸುಮಾರು ನನ್ನ ಎಂಟತ್ತು ಬಾರಿ ಇವರು ಕೆಂಚಪ್ಪ ಸರ್ ಇದ್ದಾಳಿಂದನೂ ಕಾಂಟ್ಯಾಕ್ಟ್ ಮಾಡಿ ಬಂದು ಹೋಗಿ ಸುಮಾರು ಲೆಟರ್ ತಗೊಂಡು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಈ ತರ ಎಲೆಮರೆಯ ಕಾಯಾಗಿ ಸೇವೆ ಸಲ್ಲಿಸ್ತಕ್ಕಂಥದ್ರಿಂದನೇ ನಮ್ಮ ದೇಶ ಒಂದು ಪ್ರಗತಿ ಪ್ರಗತಿಯಲ್ಲಿ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ. ಈ ತರ ಸಾವಿರಾರು ಜನ ಅವರ ಪಾಡಿ ಅವ್ರ ಉದಾಹರಣೆಗೆ ನಾವು ಈ ವಿಜ್ಞಾನಿಗಳು ತಂಡ ಇರುತ್ತೆ, ಅವರೆಲ್ಲೂ ಹೊರಗೆ ಬರೋದಿಲ್ಲ. ಅವರು ಮಾಡಿರ್ತಕ್ಕಂಥ ಒಂದು ಅಚೀವ್ಮೆಂಟ್ಸ್ ಮತ್ತೆ ಅವರು ಕಂಡಿರ್ತಕ್ಕಂಥ ರಿಸರ್ಚ್ ಮಾಡ್ತಕ್ಕಂಥ ಒಂದು ಇದರಿಂದ ಇದು ನಮ್ಮ ದೇಶ ಆ, ನಡೀತಿರುತ್ತೆ. ಹಾಗೆ ಎಲೆಮರೆ ಕಾಯಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಬಹಳ ಜನ ನಮ್ಮ ದೇ- ನಮ್ಮ ದೇಶದಲ್ಲಿದ್ದಾರೆ. ಅವರಿಂದನೇ ಇವತ್ತು ಆ ದೇಶ ಪ್ರಗತಿ ಹಂತಕ್ಕೆ ಮುಟ್ಟುತ್ತೆ. ಆ, ಅದೇ ರೀತಿ ಇವತ್ತು ನಾನು ಒಂದು ಸ್ವಲ್ಪ ಅನ್ಕೊಂಡೆ, ಓ, ಇನ್ನೂ ಕ್ವಾಲಿಟಿ ಸ್ವಲ್ಪ ಕೊಡ್ಬೇಕಿತ್ತೇನೋ ಅಂತ. ಮತ್ತೆ ಆ, ಇದು ಇದಿತ್ತು ಸರ್, ಅದಕ್ಕೆ ಟ್ರಾಲಿ ಅಂದ್ರೆ ಇದು.
ಸ್ವಲ್ಪ ಹತ್ರ ಹತ್ರ ಬನ್ನಿ. ಒಂದು ನಿಮಿಷ ಹಿಂಗೆ ಇರ್ರಿ.